ಆಗೋಯ್ತು.
ಕಂಡಿಡ್ ಬರ್ದ ಹತ್ರ ಬನ್ನಿ.
ಗೌಡ್ರೆ ಮಾತಾಡಿ.
ನಮಸ್ಕಾರ ಬಂಧುಗಳೇ, ಯಾಕಡೆ ನಮಸ್ಕಾರ ಬಂಧುಗಳೇ, ನನ್ನ ಹೆಸರು ರಮೇಶ್ ಗೌಡ, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಮಂಡ್ಯ ಜಿಲ್ಲೆ ಉಸ್ತುವಾರಿ.
ಅಯ್ಯ
ಇವತ್ತು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಬಂದಿದ್ವಿ. ತಾಲೂಕಿನಲ್ಲಿ ಸಮಿತಿ ಸ್ವಲ್ಪ ಇದಾಗಿತ್ತು, ಅದರಿಂದ ಇವಾಗ ಹೊಸ ಪುನರ್ರಚನೆ ಸಮಿತಿ, ತಾಲೂಕು ಸಮಿತಿಯನ್ನು ರಚನೆ ಮಾಡಿದ್ದೀವಿ. ತಾಲೂಕು ಸಮಿತಿಗೆ ನಮ್ಮ ಜಿಲ್ಲಾ ಕಾರ್ಯದರ್ಶಿ ಆಗಿದ್ದಂಥ ಶಾಂತಿ ಪ್ರಸಾದ್ ಅವರು ಇಲ್ಲಿ ಯಾರು ಅಧ್ಯಕ್ಷರಾಗಿ ಮುಂದೆ ಬರದ ಕಾರಣದಿಂದ ಅವರೇ ನಾನು ಅಧ್ಯಕ್ಷನಾಗಿ ಮುಂದಿನ ಅಧ್ಯಕ್ಷರು ಬರೋವರೆಗೂ ನಾನು ಇಲ್ಲಿ ಪಾಂಡವಪುರನ ಕೆ ಆರ್ ಎಸ್ ಸಂಘಟನೆ ಮಾಡ್ತೀನಿ ಅಂತೇಳಿ ಮುಂದೆ ಸರ್
ಇಲ್ಲಿ ಇಲ್ಲಿ ಮಾತಾಡಿ, ಮಾತಾಡ್ಕೊಂಡು ಹೋಗಿ ಗೌಡ್ರೆ.
ಸಂಘಟನೆ ನಾನು ಮಾಡ್ತೀನಿ ಅಂತೇಳಿ ಮುಂದೆ ಬಂದು ಇಲ್ಲಿ ಯಾರು ಅಧ್ಯಕ್ಷರಾಗೋಕ್ಕೆ ಮುಂದೆ ಬರೆದಿರೋ ಕಾರಣದಿಂದ ಜಿಲ್ಲಾ ಕಾರ್ಯದರ್ಶಿ ಆಗಿದ್ದವರು ನಾನು ಸಂಘಟನೆ ಮಾಡ್ತೀನಿ, ಪಾಂಡವಪುರದಲ್ಲಿ ಕೆ ಆರ್ ಎಸ್ ಪಕ್ಷನ ಒಂದು ಕಟ್ತೀನಿ ಅಂತೇಳಿ ಅವರು ಮುಂದೆ ಬಂದಿದ್ದಾರೆ. ಈಗ ಮುಂದೆ ಯಾರು ಯುವಕರನ್ನ ನಾನು ಮುಂದೆ ತತ್ತೀನಿ, ಪಾಂಡವಪುರನ ಕೆ ಆರ್ ಎಸ್ ಪಕ್ಷನ ಬಲಗೊಳಿಸ್ತೀನಿ ಅಂತೇಳಿ ಬಂದಿದ್ದಾರೆ. ಮಂಡ್ಯ ಇವತ್ತು ಪಾಂಡವಪುರ ತಾಲೂಕಿನ ಒಂಬತ್ತು ಜನ ಇವತ್ತು ತಾಲೂಕು ಪದಾಧಿಕಾರಿಗಳ ಆಕಾಂಕ್ಷಿಯಾಗಿ ಮತ್ತೆ ಇದು ಮಾಡಿದ್ದೀವಿ. ಮತ್ತು ಜಿಲ್ಲಾ ಸಮಿತಿ ಇದು ಮಾಡಿ ಈಗ ಅವರ ಅಧ್ಯಕ್ಷರು ಶಾಂತಿ ಪ್ರಸಾದ್ ಆಯ್ಕೆ ಮಾಡಿದ್ದಾರೆ. ಕಾರ್ಯದರ್ಶಿಯಾಗಿ ಒಂದು ಮಿಕ್ಕಿದ ಶರರಮ್ಮ ಹೆಸರು ಕೊಡೋದು ನೀನು ಹೇಳ್ಬಿಡು ಹೆಸರುಗಳು.
ಒಂಬತ್ತು ಜನ. ಹಾಂ,
ಹೆಸರು ಹೇಳ್ಬಿಡ್ತೀರ? ಅವರವರೇ ಹೇಳ್ಬಿಡ್ಲಿ
ಮಿಕ್ಕಿದ ಹೆಸರನ್ನ ಜಿಲ್ಲಾಧ್ಯಕ್ಷ ಹೇಳ್ತಾರೆ.
ಈಗ
ನಮ್ಮ ಶಾಂತಿ ಪ್ರಸಾದ್ ಮತ್ತೆ
ಅಣ್ಣ, ಅವರ ಹೆಸರು ಹೇಳ್ಬಿಡ್ಲಿ.
ಇಲ್ಲ,
ಪಾಂಡವಪುರ ತಾಲೂಕಿನ ಪುನರ್ ಸಮಿತಿಗೆ ರಚನೆ ಆಗಿರೋದಕ್ಕೆ ಸಂತೋಷ ಆಗಿದೆ. ಇದೇ ರೀತಿ ಮುಂದೆ ಅರಿಲಿ ಪಾಂಡವಪುರ ಯಾವುದೇ ರೀತಿ ಕೆ ಆರ್ ಎಸ್ ಪಕ್ಷ ಅಭಿವೃದ್ಧಿ ಆಗಲಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಎಲ್ಲ ಶಾಂತಿ ಪ್ರಸಾದ್ ಅವ್ರಿಗೆ ಇಲ್ಲಿ ನಾವು ತಾಲೂಕಿನ ಎಲ್ಲ ಪದಾಧಿಕಾರಿಗಳು, ಸೈನಿಕರುಗಳು ಸಾಥ್ ಕೊಟ್ಟು ಈ ವಯಸ್ಸಲ್ಲಿ ನಾನು ಹೋರಾಟ ಮಾಡ್ತೀನಿ ಅಂತ ಬಂದವರಲ್ಲ, ಅದಕ್ಕೆ ಸಂತೋಷ ಪಡ್ಬೇಕು ನಾವು. ಎಪ್ಪತ್ತು ವರ್ಷ ಇರ್ಬೇಕೀಗ, ಹಾಂ ಎಪ್ಪತ್ತು ಎಪ್ಪತ್ತೊಂದು ವರ್ಷ ಆಯಿತು.
ಎಪ್ಪತ್ತೊಂದು.
ಆದರೂ ನಾನು ಹೋರಾಟ ನಾನು ಮುಂದೆ ಇದ್ದೀನಿ, ಪಕ್ಷ ಸಂಘಟನೆ ಮಾಡ್ತೀನಿ ಅಂತ ಬಂದಿದ್ದಾರೆ. ಅವರಿಗೆ ನಾವು ಇಡೀ ಮಂಡ್ಯ ಜಿಲ್ಲಾ ವತಿಯಿಂದ ಕೆ ಆರ್ ಎಸ್ ತಂಡದಿಂದ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಮಿಕ್ಕಿದ ವಿಚಾರವನ್ನು ಡಿ ಜಿ ನಾಗರಾಜ್ ಅಧ್ಯಕ್ಷರು ಮಾತಾಡಿ.
ನೀವು ಬಾ ಮಾತಾಡಿ ಸರ್, ನಮ್ಮ ಪರಿಚಯ ಅವರವರೇ ಮಾತಾಡ್ಕೊಳ್ಳಿ.
ಹಾಂ ಬಂಧುಗಳು ನಮಸ್ಕಾರ. ನಾನು ಡಿ ಜಿ ನಾಗರಾಜು, ಜಿಲ್ಲಾಧ್ಯಕ್ಷ ಕೆ ಆರ್ ಎಸ್ ಪಕ್ಷ. ಇವತ್ತು ನಮ್ಮ ಪಾಂಡವಪುರ ತಾಲೂಕಿನ ಸರ್ವ ಸದಸ್ಯರ ಸಭೆ ಕರೆದಿದ್ವಿ, ತಾಲೂಕು ಕಮಿಟಿ ರಚನೆ ಮಾಡುವ ಕುರಿತು.
ಪುನರ್ರಚನೆ
ಹಾಗಾಗಿ ಇವತ್ತು ಒಂದು ಪಾಂಡವಪುರ ನಿರೀಕ್ಷೆಯಂತೆ ಪಾಂಡವಪುರ ತಾಲೂಕು ಕಮಿಟಿಯನ್ನು ರಚನೆ ಮಾಡಿದ್ದೀವಿ. ಹಾಗಾಗಿ ಇವರು ಸ್ವತಃ ಇವರು ಪರಿಚಯ ಮಾಡಿಕೊಳ್ತಾರೆ.
ಮಾತಾಡದೇ ಇರಬೇಕು, ನೀವು ಆ ಕಡೆ ಕಡೆ ಹೋಗ್ಬಾರ್ದು ಬನ್ನಿ,
ಈಗ ಸ ಅಧ್ಯಕ್ಷರಾಗಿ ಶಾಂತಿ ಪ್ರಸಾದ್ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಪ್ರಧಾನ ಕಾರ್ಯದರ್ಶಿಗಳಾಗಿ ನಿರಂಜನ್ ಅವರು ನಿರಂಜನ್ ಅವರು
ತೋರಿಸಿ, ಅವ್ರನ್ನ ತೋರಿಸಿ.
ಎಲ್ಲಿ ನೀವು ಮಾತಾಡ್ಕೊಳ್ಳಿ.
ತೋರಿಸಿದ್ದಾರೆ. ಮತ್ತು ಕಾರ್ಯದರ್ಶಿಗಳಾಗಿ ಕುಮಾರ್ ಅವರು, ನಾಗರಾಜ್ ಅವರು, ಶ್ರುತಿ ಪುಟ್ಟರಾಜು ಅವರು, ಮತ್ತು ಸಂಘಟನಾ ಕಾರ್ಯದರ್ಶಿಯಾಗಿ ಶಂಕರೇಗೌಡರು, ಮತ್ತು ಸಂಘಟನಾ ಕಾರ್ಯದರ್ಶಿಯಾಗಿ ಹಿರೇಗೌಡರು, ನರಸಿಂಹೇಗೌಡರು ಸಂಘಟನಾ ಕಾರ್ಯದರ್ಶಿಯಾಗಿ, ಕಾಳಪ್ಪ ಅವರು ಸಂಘಟನಾ ಕಾರ್ಯದರ್ಶಿಯಾಗಿ.
ಶಂಕರ್
ಹಾಗೆಯೇ ನಮ್ಮ ಮುಂದಿನ ದಿನಗಳಲ್ಲಿ ಅಂಗವಿಕಲ ಘಟಕದ ಒಂದು ಒಂದು ಘಟಕವನ್ನು ಸಹ ಪ್ರಾರಂಭ ಮಾಡ್ತೀವಿ.
ಘಟಕ ಸ್ಥಾಪನೆ ಮಾಡ್ಬೇಕು ಅಂತಿದ್ದೀವಿ.
ಹಾಗ ಹಾಗಾಗಿ ತಯಾರಿ ನಡೀತಾ ಇದೆ. ರಾಜ್ಯದಲ್ಲಿ ಎಲ್ಲೆಲ್ಲಿ ಅಂಗವಿಕಲರಿಗೆ ಏನೇನು ತೊಂದರೆ ಆಗ್ತಾ ಇದೆ ಅವರಿಗೂ ಸಹ ನ್ಯಾಯ ಕೊಡಿಸುವ ಉದ್ದೇಶದಿಂದ ಅದು ಅಂಗವಿಕಲ ಘಟಕನೂ ಒಂದು ಮಾಡಿ ನಮ್ಮ ಪಾಂಡವಪುರ ಜಿಲ್ಲೆಯಿಂದನೇ ಪಾಂಡವಪುರ ಸಾರಿ ಪಾಂಡವಪುರ ತಾಲೂಕಿಂದನೇ ಪ್ರಾರಂಭ ಮಾಡಿ ರಾಜ್ಯ ಸಮಿತಿ ಕಳಿಸ್ಕೊಡ್ತೀವಿ ಅವ್ರನ್ನ. ಹಾಗಾಗಿ ಮುಂದಿನ ದಿನಗಳಲ್ಲೂ ಎಲ್ಲ ಘಟಕಗಳನ್ನು ನಮ್ಮ ಕೆ ಆರ್ ಎಸ್ ಪಕ್ಷದಿಂದ ಮಾಡ್ತೀವಿ. ಹಾಗೆ ನಮ್ಮ ಹೊಸದಾಗಿ ಆಯ್ಕೆ ಮಾಡಿರುವ ನಮ್ಮ ಶಾಂತಿ ಪ್ರಸಾದ್ ಅವರು ತಾಲೂಕು ಅಧ್ಯಕ್ಷರಾಗಿ ಆಯ್ಕೆ ಮಾಡಿರುವ ಒಂದೆರಡು ಮಾತಾಡಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತೀನಿ.
ಜೈ ಕೆ ಆರ್ ಎಸ್ ಪಕ್ಷ. ಇವತ್ತು ನಾವು ಹಿಂದಿನ ದಿನಗಳಲ್ಲಿ ಒಬ್ಬ ಕಾರ್ಯದರ್ಶಿಯಾಗಿ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ಸದಸ್ಯರುಗಳು, ಯಂಗ್ಸ್ಟರ್ಸ್ಗಳು ಸ್ವಲ್ಪ ಮುಂದೆ ಬರ್ತಾ ಇಲ್ಲ. ಹಾಗಾಗಿ ಈ ಜವಾಬ್ದಾರಿಯನ್ನು ತಾತ್ಕಾಲಿಕವಾಗಿ ತಗೊಂಡಿದ್ದೀನಿ. ಅದರಲ್ಲೇನು ನನಗೆ ಹೇಳಲಿಕ್ಕೆ ನಿಸ್ಸಂಕೋಚವಾಗಿ ಹೇಳ್ತೀನಿ, ಯಂಗ್ಸ್ಟರ್ಸ್ಗಳು ಮುಂದೆ ಬರಬೇಕು. ಯಾಕೆಂದರೆ ಪ್ರಬಲ ರಾಜಕೀಯ ಪಕ್ಷಗಳನ್ನು ಎದುರಿಸೋದಕ್ಕೆ ಅವ್ರು ಹಿಂದೇಟಾಗ್ತಾ ಇದ್ದಾರೆ. ಹಾಗಾಗಿ ಅವರನ್ನ ಒಬ್ಬರನ್ನ ನಾಯಕನನ್ನಾಗಿ ನಾವು ಸೃಷ್ಟಿ ಮಾಡಬೇಕು, ಗ್ರಾಮಗಳಲ್ಲಿ ಮಾಡಬೇಕು. ರವಿ ಕೃಷ್ಣಾರೆಡ್ಡಿಯವರ ಮತ್ತು ಲಿಂಗೇಗೌಡರ ನೇತೃತ್ವದಲ್ಲಿ, ರಾಜ್ಯ ಕಮಿಟಿಯ ನೇತೃತ್ವದಲ್ಲಿ ನಾವೆಲ್ಲ ಒಂದು ವಾಕ್ಚಾತುರ್ಯವನ್ನು ಕಲ್ತ್ಕೊಂಡಿದ್ದೀವಿ, ಕಾನೂನಿನ ಪ್ರಜ್ಞೆಯನ್ನು ಕಲ್ ತಗೊಂಡಿದ್ದೀವಿ, ಹೇಗೆ ವಿಚಾರಧಾರೆಯನ್ನು ಹಂಚುತ್ತಾ ಇದ್ದೀವಿ ಹಳ್ಳಿ ಹಳ್ಳಿಗಳಿಗೆ. ದಯವಿಟ್ಟು ಯುವಕರು ನಮ್ಮ ಆಹ್ವಾನವನ್ನು ಸ್ವೀಕರಿಸಿ ಎಲ್ಲರೂ ಬರಬೇಕು. ಕೆ ಆರ್ ಎಸ್ ಪಕ್ಷದ ನಿಷ್ಠೆ, ಪ್ರಾಮಾಣಿಕ ಪಕ್ಷಕ್ಕೆ ನೀವೆಲ್ಲ ಬೆಂಬಲ ನೀಡಬೇಕು. ಎಲ್ಲಿ ಅನ್ಯಾಯ ನಡೆಯುತ್ತದೆ, ಪ್ರಾಮಾಣಿಕ ವರ್ಗವಾದ ನಾವು ಇವೆಲ್ಲ ಪ್ರತಿಭಟಿಸುತ್ತಾ ಈ ಒಂದು ನ್ಯಾಯ ಮಾರ್ಗದ ಕಡೆಗೆ ನಾವೆಲ್ಲ ಹೋಗಬೇಕು ಅಂತ ನಾನು ಕಳೆಯನ್ನು ಕೊಡ್ತಾ ಇದ್ದೀನಿ. ನನ್ನ ಶಕ್ತಿ ಮೀರಿ ನಾನು ಪ್ರಾಮಾಣಿಕ ಪ್ರಯತ್ನವನ್ನು ಈ ಎಲ್ಲ ಕಾರ್ಯಕರ್ತರ ಸೇನಾನಿಗಳ ಸಹಕಾರದೊಂದಿಗೆ ನಾನು ಮಾಡ್ಕೊಂಡು ಬರ್ತೀನಿ ಅಂತ ನಾನು ಪ್ರಾಮಾಣೀಕರಿಸುತ್ತೇನೆ.
ಒಂದು ಜ-
ಜೈ ಕರ್ನಾಟಕ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಒಂದು ಘೋಷಣೆ ಕೂಗ್ತೀನಿ, ನೀವು ಹೇಳಿ. ಭ್ರಷ್ಟರೇ, ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ. ಭ್ರಷ್ಟರೇ,
ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ.
ಪ್ರ- ಪ್ರ- ದೇಶ ಪ್ರೇಮಿಗಳೇ,
ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ಲಂಚ ಮುಕ್ತ ಕರ್ನಾಟಕ, ಕುವೆಂಪು ಅವರ ಸರ್ವೋದಯ ಕರ್ನಾಟಕ, ಬಸವಣ್ಣರ ಕಲ್ಯಾಣ ಕರ್ನಾಟಕ, ರವಿ ಕೃಷ್ಣಾರೆಡ್ಡಿ ಅವರ ಲಂಚ ಮುಕ್ತ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಜೈ.
ಪರಿಚಯ ಮಾಡ್ಕೋತೀರಾ ಅವರವರು?
ಇಲ್ಲ, ಆಯ್ತು. ಇವರು ಬನ್ನಿ.
ನಿಮ್ಮ ಹೆಸರು ಹೇಳಿ, ಪದಾಧಿಕಾರಿ.
ನನ್ನ ಹೆಸರು ಕುಮಾರ್ ಅಂತ.
ಹಾ.
ನಾವು ಪಾಂಡವಪುರದಿಂದ.
ಎಷ್ಟು ವರ್ಷದಿಂದ ಕೆ ಆರ್ ಎಸ್?
ಒಂದು ಮೂರು ವರ್ಷ ಆಯ್ತು.
ಒಳ್ಳೇದು. ಅಣ್ಣ, ನಿಮ್ಮ ಹೆಸರು?
ಅವರು ನಿರಂಜನ್, ಪ್ರಧಾನ ಕಾರ್ಯದರ್ಶಿ.
ಹಾ.
ಪಾಂಡವಪುರ.
ಹಾ, ಎಷ್ಟು ವರ್ಷ ಆಯ್ತು ಕೆ ಆರ್ ಎಸ್?
ಅಲ್ಲೇ ಒಂದು ಮೂರು ವರ್ಷ.
ಮೂರು ವರ್ಷ ಆಯ್ತು.
ಕೆ ನಿರಂಜನ್, ಪ್ರಧಾನ ಕಾರ್ಯದರ್ಶಿ.
ನೀವು ಬನ್ನಿ, ನೀವೇನೇ ಕೆಲಸ.
ಊರು?
ಕುಂಬಾರ ಕಪ್ಲು.
ಕುಮಾರ್ ಕಪ್ಲು.
ಚಿಂಕುಳಿ ಹತ್ರ ಕುಂಬಾರ ಕಪ್ಲು.
ಹಾ.
ಮೂರು ವರ್ಷ ಆಯಿತು ಸೇರ್ಕೊಂಡು. ಕ- ಸ- ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಂತ ಸೇರ್ಕೊಂಡು ಕ- ಕರ್ನಾಟಕ ರಾ- ರಾಷ್ಟ್ರ ಕ- ಸಂಘಟನಾ ಕಾರ್ಯದರ್ಶಿ.
ಒಳ್ಳೆಯದು.
ಮೂರು ವರ್ಷ.
ಒಳ್ಳೆಯದು.
ಶ್ರುತಿ ಪುಟ್ಟರಾಜು ಚಿನಕುರಳಿ, ಈಗ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದೆ.
ಕಾಲ ಎಷ್ಟು ಕಾಲ ಆಯ್ತು?
ಎರಡು ವರ್ಷ ಆಯಿತು ಕೆ ಆರ್ ಎಸ್ ಪಕ್ಷಕ್ಕೆ ಬಂದು.
ಚಿಟ್ಟನಹಳ್ಳಿ ನರಸಿಂಹ ಕಾರ್ಯದರ್ಶಿಯಾಗಿ ಈ ಮೂರು ವರ್ಷದಿಂದ ನಾನು ಕೆ ಆರ್ ಎಸ್ ಪಕ್ಷದಲ್ಲಿ ಇರೋ ದೇಶದಿಂದ ಕಾರ್ಯದರ್ಶಿಯಾಗಿ ನಮ್ಮ ಆಯ್ಕೆ ಮಾಡಿಕೊಂಡರು.
ಹಾಂ, ಒಳ್ಳೇದು ಒಳ್ಳೇದು. ಇನ್ಯಾರದು ಯಾರು ಇದ್ದೀರಾ? ಹೆಸರು?
ನಾನು ಪುಟ್ಟೇಗೌಡ ಅಂತ ಹೇಳ್ಬಿಟ್ಟು ಈಗ ಹೊಸದಾಗಿ ಕೆ ಆರ್ ಎಸ್
ಹಾಂ,
ಈಗ ಮುಂದೆ ಪ್ರೋಗ್ರಾಮ್ ತಾಲೂಕು ಆಫೀಸು ನೆಕ್ಸ್ಟ್ ಅದನ್ನೇ ಮಾಡಿ ಕುಮಾರಣ್ಣ ಇದ್ದೀರಾ ಆದ್ರೆ.
ಪಕ್ಷವನ್ನು ಆ, ಬಲಪಡಿಸೋಣ ಅಂತ ಮುಂದಾಗಿ ಬಂದಿದ್ದೀನಿ. ತುಂಬ ಸಂತೋಷ.
Okay sir, okay okay sir, ತಗೊಳ್ಳಿ ಸರ್, ಹಾಗೆ ಕಂಟಿನ್ಯೂ ಮಾಡಿ ನೀವು, ತಗೊಳ್ಳಿ.